ಸ್ನೇಹಿತರೆ ನಮಸ್ಕಾರ, ನಾನು ಅಣ್ಣಯ್ಯ ನಾಯಕ್. ಸ್ನೇಹಿತರೆ, ಈ ಪಕ್ಕದಲ್ಲಿ ಒಂದು ವಿಡಿಯೋ ಪ್ಲೇ ಆಗ್ತಿದೆ ನೋಡಿ, ಅದು ಸಿರವಾರ ಕ್ರಾಸ್ ಅಂದರೆ ಒಣಕುನಿ ಕ್ರಾಸ್ಲಿಂದ ಸಿರವಾರ ಹೋಗೋ ರಸ್ತೆ, ಮುಖ್ಯ ರಸ್ತೆ ಅದು. ಆಲ್ರೆಡಿ ನಿಮಗೆಲ್ಲ ಗೊತ್ತಿರ್ಬೋದು, ಅಲ್ಲಿ 107 ಕೋಟಿ ವೆಚ್ಚದ ಕಾಮಗಾರಿ ಅಂದರೆ ರಸ್ತೆ ಕಾಮಗಾರಿ ನಡೀತಿರೋದು, ಅದನ್ನು ಕಂಪ್ಲೀಟ್ ಆಗಿಲ್ಲ. ಅದೇ ವಿಚಾರವಾಗಿ ನಾವು ಆದ ಮಳೆ ಬಂದು ಸಂಪೂರ್ಣವಾಗಿ ಹದಗೆಟ್ಟು, ಮೊನ್ನೆ ಲಾರಿ ಬಸ್ಸು ಅದರಲ್ಲಿ ಸಿಗಬಿದ್ದು ಗುದ್ದಾಡಿ ಫೈಟ್ ಮಾಡಿ ಪಾಸಾಗಿ ಹೋಗಿದ್ವು. ಮತ್ತು ಬೈಕ್ ಅವರಂತೂ ಅದರಲ್ಲಿ ಹೋಗೋಕ್ಕಾಗ್ಲಾರ್ದೇ ಸೈಡ್ ಹೋಗಿ ಹೊಲಗಳಲ್ಲಿ ಜಂಪ್ ಮಾಡ್ಕೊಂಡು ಹೋಗೋ ಪರಿಸ್ಥಿತಿ ಬಂತು. ಹಾಗಾಗಿ ಆ ಗುತ್ತಿಗೆದಾರಕ್ಕೆ ಫೋನ್ ಮಾಡಿದ್ರೆ ಆ ಗುತ್ತಿಗೆದಾರ ಹೇಳೋದೇನೆಂದರೆ ಅದು ನಮ್ಗೆ ಸಂಬಂಧಪಟ್ಟಿದ್ದಲ್ಲ, ಅಲ್ಲಿ ಟೆಂಡ್ರು ಅಲ್ಲಿ ಆಗಿಲ್ಲ, ಅದರಿಂದ ಮುಂದಿಂದ ಆಗಿದೆ ಅಂತ ಹೇಳಿದರು. ಹೌದಾ ಅಂತ ಅಧಿಕಾರಿ ಕೇಳಿದ್ರೆ ಅಧಿಕಾರಿಗಳು ಹೌದು ಸೇಮ್, ಇಲ್ಲ ಅದು ಟೆಂಡ್ರಿಗೆ ಒಳಪಟ್ಟಿಲ್ಲ ಅಂತೇಳಿ. ಆಮೇಲೆ ಶಾಸಕರು ಕೇಳಿದ್ರು, ಅವ್ರು ಶಾಸಕರು ಏನಂದ್ರು, ಇಲ್ಲ ಅದು ಟೆಂಡ್ರಿಗೆ ಒಳಪಟ್ಟಿಲ್ಲಪ್ಪ, ಅದು ಬೇರೆ, ನಾವು ಬಜೆಟ್ ಆಗಬೇಕು ನೋಡೋಣ ಅಂತೇಳಿ ಸೈಲೆಂಟ್ ಆದರು. ಆಮೇಲೆ ನಮ್ಗೆ ಆಶ್ಚರ್ಯ ಆಯಿತು, ಅರೆ ಅದು ಒಂದೇ ರಸ್ತೆ ಅಲ್ಲವ ಅದು? ಅಲ್ಲಿಂದ ಸಿರವಾರಕ್ಕೆ ಸುಮಾರು ಒಂದು 34ರಿಂದ 35 ಕಿಲೋಮೀಟರ್ ಇರಬೇಕು ಅದು. ನಾವಾದರೂ ಕೂಡ ಅದಕ್ಕೆ ಸುಮಾರು 107 ಕೋಟಿ ಬಜೆಟ್ ಇಟ್ಟರೆ ಅದು ಕಾಮಗಾರಿ ರಸ್ತೆ ಅದೆಲ್ಲ ಸೇಮ್ ಅಂತ ನಾವು ಅಂದರೆ ಒಂದೇ ರಸ್ತೆ ಅಂತ ನಾವು ಅಂದ್ಕೊಂಡಿದ್ವಿ. ಬಟ್ ಈ ಅಧಿಕಾರಿಗಳು ಏನಂದ್ರೆ ಅದು ಟೆಂಡ್ರಲ್ಲಿ ಒಳಪಟ್ಟಿಲ್ಲ ಅಂತ, ಅದು ಯಾಕೆ ಅಂತ ನಮ್ಗೆ ಗೊತ್ತಾಗ್ತಿಲ್ಲ. ಅದೊಂದು ಕ್ವಶನ್ ಮಾರ್ಕ್ ಆಗಿ ನಮ್ಗೆ ಈಗ ಕಾಡ್ತಾ ಇದೆ. ಯಾಕೆಂದರೆ ಸಿರವಾರ, ಈಗ ಸಿರವಾರ ಕ್ರಾಸ್ಲಿಂದ ಸಿರವಾರವರೆಗೆ ಸುಮಾರು 35, 34, 35 ಕಿಲೋಮೀಟರ್ ಆಗ್ಬೋದು ಸಮಥಿಂಗ್. ಈಗ ಬಟ್ ಇಲ್ಲಿ ಏನಾಗಿದೆ ಅಂದರೆ ಸುಮಾರು 100-150 ಮೀಟರ್ ಬಿಟ್ಟು ಅಲ್ಲಿಂದ ಮುಂದ್ಗಡೆಯಿಂದ ಸಿರವಾರ ತನಕ ಅವರು ರೋಡ್ ರಸ್ತೆ ಟೆಂಡರ್ ಹಾಕಿರೋದು. ಅದು ಯಾಕೆ ಅಂತ, ಇದು ಯಾಕೆಂದ್ರೆ ಅದು ಅಧಿಕಾರಿಗಳು ಕೂಡ ಉತ್ತರ ಇಲ್ಲ ಅವ್ರ ಹತ್ರ. ಇಲ್ಲ ಸರ್ ನಮ್ಗೆ ಗೊತ್ತಿಲ್ಲ, ಅದು ಮಾಜಿ ಶಾಸಕರು ನಾವು ಕೇಳ್ಬೇಕು ಹಂಗೆ ಯಾಕೆ ಮಾಡಿದ್ರು ಅಂತೇಳಿ. ಆದರೆ ಈಗ ಬಿಡು ಒಂದು ಲೆಕ್ಕ ಉತ್ತಮ. ಆಲ್ರೆಡಿ ಮೊನ್ನೆ ಫೈಟ್ ಮಾಡಿದೆಲ್ಲ ಹೇಳಿದ್ವಲ್ಲ, ಗಾಡಿಗಳೆಲ್ಲ ಅದರಲ್ಲಿ ಸಿಗಬಿದ್ದು ಮೂರ್ನಾಲ್ಕು ಸಲ ಅದರಲ್ಲಿ ಕೆದರಿ ಎಲ್ಲ ದೊಡ್ಡ ಗುಂಡಿ ಮಾಡಿ ಹೋಗ್ಬಿಟ್ರು. ಅದು ಆಮೇಲೆ ಶಾಸಕರು ಈ ಶಾಸಕರೇ ಮಾಡಿರ್ತಾರೆ, ಒಂದಿಷ್ಟು ಮರಂ ಪರಂ ತಂದು ಸಿಗಿ ಒಂದು ಲೆಕ್ಕ ಲೆವೆಲ್ ಮಾಡಿದ್ದಾರೆ. ಅಂದ್ರೆ ಗುಂಡೇನು ಮುಚ್ಚಿಲ್ಲ ಅದು, ಬಟ್ ಪಾಸ್ ಆಗಿ ಹೋಗ್ಬೋದು, ಆಗಿನ ಥರ ಸಿಗಬಾರ್ದಲ್ಲ. ಬಟ್ ಈ ಮತ್ತೆ ನೆಕ್ಸ್ಟ್ ಮಳೆ ಬಂದ್ರಂತೂ ಅದು ಕೇಳಬಾರ್ದು, ಮತ್ತೆ ಅದು ಅದೇ ಪರಿಸ್ಥಿತಿ ಬರ್ತದೆ. ಆದರೆ ಯಾವ ಲಾರಿ ಅವರು ಹೆಂಗೋ ಹೋಗಿಬಿಡ್ತಾರೆ, ಬಟ್ ನಮ್ಮಂಥ ಬೈಕ್ ಅವ್ರು ಏನು ಮಾಡಬೇಕು, ಅದರಲ್ಲಿ ಯಾವನ್ನ ಡ್ರಿಂಕ್ಸ್ ಮಾಡಿದವನಂತೂ ಬಿದ್ದು ಅದರಲ್ಲಿ ಒದ್ದಾಡಿ ಕಾಲು ಕೈ ಮುರ್ಕೊಂಡು ಸತ್ರು ಯಾರು ಕೇಳೋರಿಲ್ಲ ಪರಿಸ್ಥಿತಿ. ಆಮೇಲೆ ಶಾಸಕರು ಬಂದು ಒಂದಿಷ್ಟು ಪರಿಹಾರ ಅಂತ ಘೋಷಣೆ ಮಾಡಿ ಹೋಗ್ಬೋದು. ಅದು ಬಿಟ್ಟು ಯಾಕಂದ್ರೆ ಕಳೆದ ಸಲ ಒಂದು ಯಮನೂರು ಒಂದು ಘಟನೆ ಆಯಿತು, ಆಲ್ರೆಡಿ ನಿಮ್ಗೆ ಹೇಳಿರ್ಬೇಕು, ಅದು ಆಲ್ರೆಡಿ ಹಳೆ ವೀಡಿಯೋದಲ್ಲಿ ನಾನು ಮಾಡಿ ಹೇಳಿದ್ದೀನಿ. ಅದೇ ಒಂದು ಗುಂಡಿ ತೋಡಿ ಬಿಟ್ಟು ಹೋಗಿದ್ರೆ ಡ್ರಿಂಕ್ಸ್ ಮಾಡಿದ ಒಂದು ಹುಡುಗ ಬಂದು ಅದರಲ್ಲಿ ಬಿದ್ದು ಡೆತ್ ಆಗಿ ಹೋದ. ಶಾಸಕ ಬಂದು ಸ್ವಲ್ಪ ಪರಿಹಾರ ಅಂತ ಕೊಟ್ಟರು, ಬಟ್ ಅಷ್ಟೇ ಅದು. ಅದು ಬಿಟ್ಟ ಮೇಲೆ ಯಾರು ಪರಿಹಾರ ಅಂತ ಕೊಟ್ಟ ದುಡ್ಡಿಂದ ಅವ್ರೇನು ಮಕ್ಕಳೇನೋ ವಾಪಸ್ ಬರೋದಲ್ಲ, ಆ ಮನೆಯವರಿಗೆ ಆ ನೋವನ್ನು ತುಂಬಿಸೋಕ್ಕಾಗೋದಲ್ಲ, ಅದು ಅಲ್ಲಿಗೆ ಕ್ಲೋಸ್ ಆಗಿ ಹೋಯ್ತು. ಇನ್ನು ಈ ರೋಡ್ನ ವಿಚಾರಕ್ಕೆ ಬಂದರೆ 34 ಕಿಲೋಮೀಟರ್ ಇರೋದು, 107 ಕೋಟಿ. ಅದು ಎರಡು ಗುತ್ತಿಗೆದಾರ ತಗೊಂಡ ಅಂತ ನಾವು ಕೇಳ್ಪಟ್ಟಿದ್ದೀನಿ. ಅಂದರೆ ಹೇಳಿದೆ 150 ಮೀಟರ್ ಬಿಟ್ಟು ಅಲ್ಲಿಂದ ನಮ್ಮ ಕೊದ್ದಡಿವರೆಗೂ ಒಬ್ಬ ಗುತ್ತಿಗೆದಾರ, ಇಲ್ಲಿಂದ ಇನ್ನೊಬ್ಬ ಗುತ್ತಿಗೆದಾರ. ಈ ಕಡೆ ಕೊದ್ದಡ್ಲಿಂದ ಸಿರವಾರ ತನಕ ನೋಡಿದ್ರೆ ಒಂದೇ ಕೂತು ಅದೇನು ಗುಣಮಟ್ಟ ಆಗಿಲ್ಲ, ಬಟ್ ಉತ್ತಮ ಅನ್ಬೋದು. ಬಟ್ ಇಲ್ಲೇನು ಕೊದ್ದಡ್ಲಿಂದ ಈ ಒಣಕುಣಿ ಕ್ರಾಸ್ ತಾಕ ಆ ರಸ್ತೆ ನೋಡಿದ್ರಂತ ಯಾವ ಹೊಸ ರೋಡ್ ಅಂತ ಅನ್ಸೋದೇ ಇಲ್ಲ. ನೀವು ಯಾರಾದರೂ ಹೊಸಬರಿದ್ರೆ ಅಂದ್ರೆ ನಮ್ಮ ರೂಟ್ ಬಿಟ್ಟು ಓಡಾಡೋದ್ರು ಒಂದ್ಸಾರಿ ಬಂದ್ಬಿಟ್ರೆ ನೀವು ಆ ಕ್ರಾಸಲ್ಲಿಂದ ನೀವು ಒಣಕುಣಿ ಕ್ರಾಸ್ಲಿಂದ ಕೊದ್ದಡಿ ಬರೋ ಒಂದ್ಸಲ ನಿಮ್ಗೆ ಬಂದ್ಬಿಟ್ರೆ ಅನ್ಸೋದೇನಂತಂದ್ರೆ ಇದು ಹೊಸ ರೋಡ್ ಅಲ್ಲ. ಅಂದ್ರೆ ನಮ್ಮ ಈಗ ಪ್ಯಾಚ್ ವರ್ಕ್ಗಳು ಇರ್ತಾವ, ಅಂದ್ರೆ ಹಳೆ ರೋಡ್ ಕಿತ್ತೋದಲ್ಲ ಗುಂಡಿಗಳಷ್ಟೇ ಮುಚ್ಚಕ್ ಮಾಡಿರ್ತಲ್ಲ, ಅದೇ ಥರ ಫೀಲ್ ಅನ್ಸದ. ಇದು ಆ ಥರ ಏನೋ ಮಾಡಿದ್ರೆ ನಮ್ಮ ಹಳೆ ರೋಡ್ ಅಂತೇಳಿ ನಿಜವಾಗ್ಲೂ ಹಂಗೆ ಅನಿಸ್ತದೆ ಇವತ್ತು. ಯಾಕಂದ್ರೆ ಆ ಥರ ಅಷ್ಟು ಕಳಪೆ ಮಟ್ಟ ಆಗಿದೆ. 107 ಕೋಟಿ ಬಜೆಟ್, 107 ಕೋಟಿ ಬಜೆಟ್ ಅಂದ್ರೆ ಡಿವೈಡ್ ಮಾಡಿದ್ರೆ ಒಂದು ಕಿಲೋಮೀಟರ್ ಸುಮಾರು 3 ಕೋಟಿ ಸಮಥಿಂಗ್ ಬರ್ತದೆ. ಬಟ್ ಈ ರೋಡ್ ಆಗಿರೋದೇನು ಅದು ಯಾರು ಕೇಳೋರಿಲ್ಲ. ಅದು ಪರ್ಸೆಂಟೇಜ್ ಅಧಿಕಾರಿಗಳು ಎಷ್ಟು ತಗೊಂಡ್ರೋ ಗೊತ್ತಿಲ್ಲ, ನಮ್ಮ ಶಾಸಕರು ಎಷ್ಟು ತಗೊಂಡ್ರೋ ಗೊತ್ತಿಲ್ಲ. ಯಾಕಂದ್ರೆ ಜನಗಳು ಕೂಡ ಅದು ಬೇಕಾಗಿಲ್ಲ, ಅದು ಕಾರ್ಯಕರ್ತರು ಬೇಕಾಗಿಲ್ಲ. ಇವತ್ತು ನಾವು ವಾರಕ್ಕೊಂದ್ಸಾರಿ ದೇವ್ರಿಗೆ ಹೋದ್ರೆ ಅದ್ರಲ್ಲಿ ಹೋದ್ರೆ ನಮಗೆಲ್ಲ ರಕ್ತ ಕುದಿಯತ್ತೆ. ಅದು ಏನಪ್ಪ ಇದು 107 ಕೋಟಿಯಲ್ಲಿ ಇಷ್ಟು ಕಳಪೆ ಮಟ್ಟನ ಮಾಡಿದ, ಅದು ಯಾರು ಮತ್ತೆ ಕೇಳೋರಿಲ್ಲ ಅಂತೇಳಿ. ನಿಜವಾಗ್ಲೂ ಅದು ಆ ಪರಿಸ್ಥಿತಿ ಹೆಂಗಾಗಿದೆ ನಮ್ಮ ದೇವದುರ್ಗದ ಮಟ್ಟದಂದ್ರೆ ಅದು ಹೇಳೇಬಾರ್ದು. ನೋಡೋಣ ಮುಂದಿನ ದಿನಗಳಲ್ಲಿ ನೋಡೋಣ ಯಾವ ಥರ ಆಗುತ್ತೆ ಅಂತೇಳಿ. ಮತ್ತೆ ಪರ್ಸೆಂಟೇಜ್ ವಿಚಾರಕ್ಕೆ ಬಂದರೆ ನಾವು ಕಳೆದ ಶಾಸಕರು 40% ತಗೊಂತಾರೆ ಅಂತ ನಾವೆಲ್ಲ ವಿರೋಧ ಮಾಡಿದ್ವಿ, ಫೇಸ್ಬುಕ್ನಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ವಿ. ಬಟ್ ಚುನಾವಣೆಯಲ್ಲೂ ಕೂಡ ಅದೇ ಟೀಕೆ ಟಿಪ್ಪಣಿಗಳು ನಾವು ಮಾಡಿದ್ವಿ. ಬಟ್ ಈ ಪರಿಸ್ಥಿತಿಯನ್ನು ಈ ಪರ್ಸೆಂಟೇಜ್ ಎಲ್ಲಿಗೆ ಬಂದಿದೆ ಅಂತ ಹೇಳಿದ್ರೆ ಅದು ಡಬಲ್ ಆಗೋ ಚಾನ್ಸ್ ಆಗಿದೆ. ಈಗ ಎಷ್ಟಂದ್ರೆ ಈಗ ಆಲ್ರೆಡಿ ಇವು KKRDL ದುಡ್ಡು ಬಂದು ಊರೂರಿಗೆ ಟೆಂಡರ್ಗಳು ಹಾಕಿ, ಅಂದ್ರೆ ಬಜೆಟ್ ಎಸ್ಟಿಮೇಟ್ ಹಾಕಿ ಈಗೆಲ್ಲ ಟೆಂಡರ್ಗಳು ಕರೆದಿದ್ದಾರೆ. ಟೆಂಡರ್ಗಳು ಕೂಡ ಆಗಿದ್ದಾವೆ. ಅಂದರೆ ಅದರಲ್ಲಿ 70% ನಿರ್ಮಿತ ಕೇಂದ್ರ ನಮ್ಮ ಶಾಸಕರು ಕೊಟ್ಟಿದ್ದಾರೆ. ಅದು ಯಾಕೆ ಕೊಟ್ಟಿದ್ದಾರೆ ನಮ್ಗೆ ಗೊತ್ತಿಲ್ಲ. ಯಾಕಂದರೆ ಆಲ್ರೆಡಿ ಕಾರ್ಯಕರ್ತರು ಸಾಕಷ್ಟು ಜನ ಕೆಲಸ ಮಾಡೋರು ಆದರೂ ಕೂಡ ನಿರ್ಮಿತ ಕೇಂದ್ರ ಕೊಟ್ಟಾರ. ಅದು ಬಿಟ್ಟಾಕಿ ಅವ್ರ ಕಷ್ಟ ಸುಖ ಅವ್ರ ವಿಚಾರ ಅದು. ಈಗ ಈ ನಿರ್ಮಿತ ಕೇಂದ್ರ ಕೊಟ್ಟಿದ್ದವ್ರಿಗೆ ಕೆಲಸಗಳು ಅಂದರೆ ಈಗ ಯಾರನ್ನ ಮಾಡೋರಿಗೆ ಏನಪ್ಪ ಸಮಸ್ಯೆ ಅಂದ್ರೆ, ಈಗ ಅದರಲ್ಲಿ ಹೊಸ ಆರೋಪ ಏನಂದ್ರೆ 64% ನಿರ್ಮಿತ ಕೇಂದ್ರವರು ಕೇಳ್ತಾ ಇದ್ದಾರೆ ಅಂತೇಳಿ. ಅರೆ 40%ಗೆ ನಾವೆಲ್ಲ ಭ್ರಷ್ಟ ಗಿಷ್ಟ ಅಂದವ್ರು ನಾವು. ಈಗ 64% ಕೇಳಿ ನಮಗೆಲ್ಲ ಮೂರ್ಛೆ ಹೋಗೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ನಿಜವಲ್ಲ ನಾವು ಮೂರ್ಛೆ ಹೋಗ್ಬೇಕು, ಮೂರ್ಛೆ ಹೋಗೋ ಪರಿಸ್ಥಿತಿ ಇತ್ತು ನನಗೆ ನಿಜವಲ್ಲ ಅದು ಕೇಳಿದಾಗ. ಅರೆ 64% ಅಂದ್ರೆ 100 ರೂಪಾಯಿ ಬಜೆಟಲ್ಲಿ 100 ರೂಪಾಯಿ ನಮ್ಗೆ ಕೊಟ್ಟರೆ 64% 64 ರೂಪಾಯಿ ಅವ್ರಿಗೆ ಕೊಟ್ಟು 36 ರೂಪಾಯಿ ನಾನು ಏನು ಕೆಲಸ ಮಾಡಿ ನಾನು ಏನು ಲಾಭ ಉಳಿಸಬೇಕು? ಅದು ನಿಜವಲ್ಲ ಗುತ್ತಿಗೆದಾರರಿಗೆ ಅದು ಕ್ವಶನ್ ಮಾರ್ಕ್. ಆದ್ರೆ ಅವ್ನು ಲಾಭ ಉಳಿಸ್ಯಂತಾನೆ. ಯಾಕಂದ್ರೆ 36 ರೂಪಾಯಲ್ಲಿ ಅವ್ನು ಖರ್ಚು ಮಾಡಿದ 15 ರೂಪಾಯಿ ಖರ್ಚು ಮಾಡಿ ಅದರಲ್ಲಿ ಅದ್ರ ನಿರ್ಮಾಣ ಕಂಪ್ಲೀಟ್ ಮಾಡಿ ಉಳಿದ 15 ರೂಪಾಯಿದಲ್ಲಿ ಅವ್ನು ಲಾಭ ಉಳಿಸ್ಯಂತಾನೆ. ಅವ್ನು ಏನು ಟೈಮ್ ಟೈಮಿಗೆ ನಮ್ಗೆ ಬಿಲ್ ಮಾಡ್ತಾರೆ ಶಾಸಕರು, ಅಧಿಕಾರ ಅದು ಮುಖ್ಯ ಹೊರತಾಗಿ ಅವನ ಕ್ವಾಲಿಟಿ ಗುಣಮಟ್ಟ ಏನಾಗಿದೆ ಅಂತ ಯಾರು ತಲೆ ಕೆಡಿಸೋದಿಲ್ಲ. ಜನಗಳ ಹತ್ರ ಬಂದು ಯಾರು ಕೇಳೋದಿಲ್ಲ ಅಂದಮೇಲೆ ಕೇಳಿದ್ರು ಅಲ್ಲಿ MLA ಕೇಳಪ್ಪ, ಶಾಸಕರು ಕೇಳಪ್ಪ, ಶಾಸಕರು ಅಧಿಕಾರ ಒಂದು ಫೋನ್ ಮಾಡಿ ನೀವು ಸೈಲೆಂಟ್ ಆಗಿ ಅಂದ್ಬಿಟ್ಟು ಅಲ್ಲಿ ಸೈಲೆಂಟ್ ಆಗಿಬಿಡ್ತಾರೆ. ಬಿಲ್ ಆಗ್ತದೆ, ಆ ಕಟ್ಟಡ ಅಲ್ಲಿಗೆ ಮುಗಿದೋಗ್ಬಿಡುತ್ತೆ. ನೆಕ್ಸ್ಟ್ ಒಂದು ವರ್ಷ 2 ವರ್ಷದಲ್ಲಿ ಮತ್ತೆ ಹೊಸ ಕಟ್ಟಡ ಅದೇ ಮತ್ತೆ ರಿಪೀಟ್. ಇದೇ ನಮ್ಮ ಪರಿಸ್ಥಿತಿ ಈಗ ನಡೀತಾ ಇರೋದು. ನಮ್ಗೆ ಆಶ್ಚರ್ಯ ಏನಂದ್ರೆ ಇದರಲ್ಲಿ ಶಾಸಕರದೇನು ಮತ್ತೆ ತಪ್ಪೇನಿಲ್ಲ. ಯಾಕಂದ್ರೆ ನಿರ್ಮಿತ ಕೇಂದ್ರ ಫಸ್ಟ್ ಆಫ್ ಆಲ್ ಕೆಲಸ ಕೊಟ್ಟಿದ್ದು ಯಾಕಂದ್ರೆ ನನಗೆ ಗೊತ್ತಿಲ್ಲ. ಅಷ್ಟು 70% ಬಜೆಟ್ ಯಾಕೆ ಇಟ್ಟರು ನನಗೆ ಗೊತ್ತಿಲ್ಲ ನಿಜವಾಗ. ಮತ್ತು ಶಾಸಕರಿಗೇನು ಸಂಬಂಧ? ಯಾಕೆ ಶಾಸಕರು ಯಾರು ಕೇಳೋದಲ್ಲ, ನಿರ್ಮಿತಿ ಕೇಂದ್ರ ಕೇಳ್ಬೇಕು ಪರ್ಸೆಂಟೇಜ್. ಇದ್ರ ಮತ್ತೆ ಹೇಳೋರು ಕೇಳೋರು ಯಾರಿಲ್ಲ. ನನ್ನ ಮೊನ್ನೆ ಒಬ್ರು ಹೇಳ್ತಾ ಇದ್ರು, 20 ಲಕ್ಷ ರೂಪಾಯಿ ಕಟ್ಟಡ, ಆದರೆ ನಿರ್ಮಿತಿ ಕೇಂದ್ರದವರು ಅಂದ್ರೆ ಈ ಗುತ್ತಿಗೆದಾರರ ಒಬ್ಬನಿಗೆ, ಅಂದ್ರೆ ನಾ ಗುತ್ತಿಗೆದಾರ ನಾ ಮಾಡ್ತಂತ ಹೋದವನಿಗೆ 20 ಲಕ್ಷ ರೂಪಾಯಿ ಕಟ್ಟಡ, ಅದರಲ್ಲಿ ಸಿಮೆಂಟು ರಾಡು ನಾವು ಕೊಡ್ತೀವಿ ಅಂತೇಳಿ ಅವ್ರು ಹೇಳಿದ್ರಂತ. ಅದರಲ್ಲಿ ಮತ್ತೆ ಪರ್ಸೆಂಟೇಜ್ ಎಲ್ಲ ಮುರ್ಕೊಂಡು ಟೋಟಲ್ ಆ ಗುತ್ತಿಗೆದಾರಕ್ಕೆ ಅಮೌಂಟು ಕ್ಯಾಲ್ಕುಲೇಟ್ ಮಾಡಿ ಹೇಳಿದ್ದು 6 ಲಕ್ಷ ರೂಪಾಯಿ. 20 ಲಕ್ಷ ರೂಪಾಯಿದಲ್ಲಿ ರಾಡು ಸಿಮೆಂಟ್ ನಾವು ಕೊಡ್ತೀವಿ, ಮತ್ತೆ ಮಿಕ್ಕಿದ ಪರ್ಸೆಂಟೇಜ್ ಮುರ್ಕೊಂಡು 6 ಲಕ್ಷ ರೂಪಾಯಿ ನಿನ್ಗೆ ಉಳಿತದ. 6 ಲಕ್ಷ ರೂಪಾಯಿದಲ್ಲಿ ನಾ ಕಟ್ಟಡ ಕಟ್ಟಿ ನೀನು ಲಾಭ ಉಳಿಸ್ಬೇಕಂತ ಹೇಳಿದ್ರಂತ. ಇದು ನಿಜವಾಗ್ಲೂ ಆಶ್ಚರ್ಯ. 6 ಲಕ್ಷ ರೂಪಾಯಿದಲ್ಲಿ ಏನು ಕಟ್ಟಡ ಕಟ್ತಾರ, ಏನು ಲಾಭ ಉಳಿಸ್ಯಂತಾರ? ಉಳಿಸ್ಯಂತಾರ. 3 ಲಕ್ಷ ರೂಪಾಯಿ ಕಟ್ಟಡ ಕಟ್ತಾರ, 3 ಲಕ್ಷ ರೂಪಾಯಿ ಲಾಭ ಉಳಿಸ್ಯಂತಾರ. 20 ಲಕ್ಷ ರೂಪಾಯಿ ಕಟ್ಟಡನ 3 ಲಕ್ಷ ರೂಪಾಯಿ ತಂದು ಇಡ್ತಾರೆ ನಮ್ಮ ರಾಜಕಾರಣಿಗಳು. ಅದು ಏನು ಮಾಡ್ಬೇಕಂತ ನಮ್ಗೆ ನಿಜವಾಗ್ಲೂ ಅದು ಹೇಳೋರಿಲ್ಲ, ಕೇಳೋರಿಲ್ಲ. ಈ ಪರ್ಸೆಂಟೇಜ್ ರಾಜಕಾರಣಿಗಳು ಈ ಥರ ತಿಂತಾರ ಅಂತಂದ್ರೆ ನಿಜವಾಗ್ಲೂ ನಮ್ಗೆ ಆಶ್ಚರ್ಯ. ಯಾಕಂದ್ರೆ ಅವ್ರಿಗೆ ಸಂಬಳ ಇರೋದೇ 1 ಲಕ್ಷ 2 ಲಕ್ಷ ಬಂದು ಕೇಳಬೇಡ, ಅದು ಪಕ್ಕ ಯಾರಿಗೂ ಮಾಹಿತಿ ಗೊತ್ತಿಲ್ಲ. ಬಟ್ ಅಷ್ಟು ಚುನಾವಣೆಯಲ್ಲಿ ನೂರಾರು ಕೋಟಿ ಖರ್ಚು ಮಾಡ್ತಾರೆ, ಬಹುಶಃ ಇದಕ್ಕೆ ಅಂತಾನೆ ಇರ್ಬೋದು. ಆದರೂ ಎಲ್ಲೋ ಒಂದಿಷ್ಟು ಅಭಿವೃದ್ಧಿ ಅಂತ ಇರ್ಬೇಕಲ್ಲ. ಈ ಥರನೇ ಹಗಲು ದರೋಡೆ ಮಾಡ್ಕೊಂತ ಹೋದ್ರೆ ನಮ್ಮ ತಾಲೂಕು ಯಾವಾಗ ಉದ್ಧಾರ ಆಗೋದಂತ ನನ್ನ ಪ್ರಶ್ನೆ. ನಾನು ಬುದ್ಧಿ ತಿಳಿದಾಗ, ನಾನು ಚಿಕ್ಕ ವಯಸ್ಸಿನಿದ್ದಾಗಲೂ ನಾನು ಕೇಳ್ತಾ ಇದ್ದೇನೆ, ಹಿಂದುಳಿದ ತಾಲೂಕು ಅದು ಏಷ್ಯಾ ಖಂಡದಲ್ಲ ಅಂತ. ಇಲ್ಲಿ ಆರಿಸಿ ಬಂದ ಪ್ರತಿ MLA 3-4 ತಿಂಗಳಲ್ಲಿ ಶ್ರೀಮಂತ ಆಗ್ತಾ ಇದ್ದಾರೆ. ಆದರೆ ತಾಲೂಕು ಮಾತ್ರ 10 ವರ್ಷ 20 ವರ್ಷ ಮತ್ತೆ ಹಿಂದಕ್ಕೆ ಹೋಗ್ತಾ ಇದೆ. ಇದು ನಮ್ಮ ಪರಿಸ್ಥಿತಿ ಇರೋದು. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಆಲ್ಮೋಸ್ಟ್ ಆಲ್ ನೀವು ಕಾರ್ಯಕರ್ತರು ಬಿಡು, ಯಾವುದೇ ಕಾರಣಕ್ಕೂ ಅವರು ಬಂಡ ಎದ್ದೇಳೋದಿಲ್ಲ. ಅವರು ತಮ್ಮ ಶಾಸಕರು ಎಷ್ಟು ಪರ್ಸೆಂಟೇಜ್ ಕೇಳ್ತಾರೆ ಅಷ್ಟು ಪರ್ಸೆಂಟೇಜ್ ಕೊಡ್ತಾರೆ, ಕೆಲಸ ಮಾಡ್ತಾರೆ. ಅದು ಕಳಪೆ ಅನ್ನೋ ಗುಣಮಟ್ಟ ಅದ್ರ ಬಗ್ಗೆ ತಲೆ ಕೆಡಿಸಿದ್ರೆ ಜನಗಳು ಅದು ತಲೆ ಕೆಡಿಸಂಗಿಲ್ಲ, ಅಲ್ಲಿಗೆ ಸೈಲೆಂಟ್ ಆಗಿಬಿಡ್ತಾರೆ. ಯಾಕಂದ್ರೆ ಕಾರ್ಯಕರ್ತರದ್ದು ಏನಂತಂದ್ರೆ ತಮ್ಮ ಶಾಸಕರು ಏನು ಮಾಡಿದ್ರು ಅವರು, ಈಗ ನಮ್ಮ ಹಳೆ ಗಾದೆ, ನಮ್ಮಲ್ಲಿ ಒಂದು ಫೇಮಸ್ ಗಾದೆ ಇದೆ, ಎತ್ತ ತಾಯಿಗೆ ಹೆಗ್ಗಣನ ಮುದ್ದು ಅಂತೇಳಿ. ಆ ಟೈಪು ನಮ್ಮ ಕಾರ್ಯಕರ್ತರಿಗೆ ಶಾಸಕರು ದೇವರು. ಅವ್ರು ಗುಡಿ ಕಟ್ಟಿ, ದೇವಸ್ಥಾನ ಕಟ್ಟಿ ಪೂಜೆ ಮಾಡಿ ಮತ್ತೆ ವರ್ಷಕ್ಕೊಂದ್ಸಲ ಜಾತ್ರೆ ಮಾಡಿಬಿಡ್ತಾರೆ. ಆ ಥರ ಪರಿಸ್ಥಿತಿ ನಮ್ಮ ಕಾರ್ಯಕರ್ತರು ಇರೋದು. ಎಲ್ಲ ಪಾರ್ಟಿಗಳು ಇರೋದು ಅಷ್ಟೇ. ನೋಡೋಣ, ಈ ಕಾರ್ಯಕರ್ತರು ಬದಲಾಗಲ್ಲ, ಜನಗಳಾದ್ರೂ ಬದಲಾಗ್ತಾರ ಅಂತಂದ್ರೆ ಅವರು ಬದಲಾಗೋ ಚಾನ್ಸ್ ಇಲ್ಲ. ಯಾಕಂದ್ರೆ ಎಲೆಕ್ಷನ್ ಟೈಮಲ್ಲಿ ದುಡ್ಡು ತಗೊಂತಾರೆ, ಓಟ್ ಹಾಕ್ತಾರೆ. 5 ವರ್ಷ ತನಕ ಅವ್ರು ಏನು ಕೆಲಸ ಮಾಡಿ ತಲೆ ಕೆಡ್ಸಕ್ಕೆ ಹೋಗೋದಿಲ್ಲ. ಶಾಸಕರಾದರೂ ಅವರು ಕೇಳಿದ್ರು ನಾನು MLA ರೀ ಅನ್ನೋ ಪರಿಸ್ಥಿತಿಗೆ ಅವ್ರು ಬಂದಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ನಮ್ಮ ದೇವರ ಪರಿಸ್ಥಿತಿ ಹೆಂಗಾಗುತ್ತೋ ಏನು ಮಾಡುತ್ತೋ ಗೊತ್ತಿಲ್ಲ. ಬಟ್ ನಿಮ್ಮ ಅಭಿಪ್ರಾಯ ತಪ್ಪದೇ ಈ ವಿಡಿಯೋದಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.